ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥ ನಮ್ಮ ವಿ ಎಗಳು ಇವತ್ತು ಪೋಸ್ಟ್ ಮ್ಯಾನ್ಗಿಂತನೂ ಅತಿರೇಕವಾಗಿ ಜವಾಬ್ದಾರಿ ಹೊತ್ಕೊಂಡು ವಿಲೇಜ್ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಅವ್ರ ಕೊರಗು ಮತ್ತು ಅವ್ರ ಕೂಗು ಏನಿದೆ, ಅವ್ರ ಕೂಗಕ್ಕೆ ಒಬ್ಬ ಶಾಸಕನಾಗಲ್ಲದೆ ಒಬ್ಬ ಸ್ನೇಹಿತನಾಗಿ ಈ ಒಂದು ಈ ಒಂದು ಮುಳಬಾಗಿಲು ತಾಲೂಕಿನ ಶಾಸಕನಾಗಿ ಕೂಡ ನಾನು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀನಿ. ಆದಷ್ಟು ಬೇಗ ಸರ್ಕಾರ ಇಂಥ ಕಡೆಕಟ್ಟ ಕಡೆಯ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ತಂದು ನೀವೇನು ಆದೇಶವನ್ನು ಹೊರಡಿಸಿದ್ರಿ, ನೀವು ವಿ ಎಗಳು ಅಲ್ಲೇ ಇದ್ದು ಕೆಲಸ ಮಾಡ್ಬೇಕಂತ ಸಾಕಷ್ಟು ಬೇಡಿಕೆಗಳನ್ನು ಅವ್ರ ಮುಂದೆ ಇದ್ದಾವೆ. ಇವು ಸತ್ಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಬೇಡಿಕೆಗಳು. ಒಬ್ಬ ಶಾಸಕನಾಗಿ ಕೂಡ ನಾನು ಈ ಮಾತು ಹೇಳಬಲ್ಲೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳನ್ನ ಉಳಿಸ್ಕೊಂಡ್ರೆ ಬಹುಶಃ ತಾಲೂಕು ಮಟ್ಟದಲ್ಲಿ ತುಂಬ ಒಂದು ಒಳ್ಳೆ ಆಡಳಿತ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು ಕೃಷ್ಣಬೈರೇಗೌಡರಿಗೆ ಯಾವಾಗಲೂ ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, ಇವಾಗಲೂ ಮಾತು ಮಾತು ಹೇಳ್ತೀನಿ, ನೀವು ತುಂಬ ನಿಷ್ಠಾವಂತ ಮತ್ತು ಪ್ರಜ್ಞಾವಂತ ಸಚಿವರು. ಬಹುಶಃ ಇಂಥ ಒಂದು ಪ್ಲೇಸಲ್ಲಿ ನೀವು ಏನಾದರೂ ಇಂಥವ್ರಿಗೆ ಇದು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಆಡಳಿತ ತುಂಬ ಚೆನ್ನಾಗಿರ್ತದೆ. ಸೊ ದಯವಿಟ್ಟು ಆದಷ್ಟು ಬೇಗ ಸರ್ಕಾರ ಇವರ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.